Hi, welcome back to my YouTube channel. ನಾನು ನಿಮ್ಮ Pavi ramu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ಇವತ್ತು ಈ ವಿಡಿಯೋ ಮಾಡೋಕ್ಕೆ ರೀಸನ್ ಏನಪ್ಪ ಅಂತ ಅಂದರೆ, ವಾಯ್ಸ್ ಕೊಡ್ತಾಯಿದ್ದೀನಿ. ವಾಯ್ಸ್ ತುಂಬಾ ಅದು ಡಿಸ್ಟರ್ಬೆನ್ಸ್ ಇತ್ತು, ಅದರಿಂದ ನಾನು ವಾಯ್ಸ್ ಡಬ್ಬಿಂಗ್ ಮಾಡಿದ್ದೀನಿ. ಸೊ ದಯವಿಟ್ಟು ಯಾರೋ ಬೇಜಾರು ಮಾಡ್ಕೊಬೇಡಿ. ಅಕ್ಕಿ ರೊಟ್ಟಿಗೆ ನಾನು ಮಾಡೋದ ಇವತ್ತು ಅಂದ್ಕೊಂಡು ಅಕ್ಕಿ ರೊಟ್ಟಿ ಮತ್ತು ಚಟ್ನಿ ಮಾಡ್ಕೊಳ್ಳೋದ ಅಂದ್ಬಿಟ್ಟು ಸೊ ಮಾಡಿದ್ದೀನಿ. ಸೊ ನೀವು ಮನೇಲಿ ಒಂದ್ಸಲ ಈ ರೀತಿ ಮಾಡಿ ಹೇಗೆ ಬಂತು ಏನು ಅಂತ ಹೇಳಿ. ಇದನ್ನ ಮಸಾಲ ಹಾಕ್ಬಿಟ್ಟು ನಾನು ರೊಟ್ಟಿ ಇದು ಮಾಡಿರೋದು. ಸೊ ಅದಕ್ಕೆ ಬೇಕಾಗಿರುವಂಥ ಒಂದು ಐಟಮ್ಸ್ಗಳನ್ನು ಏನಪ್ಪ ಅಂತಂದರೆ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ದಪ್ಪದ ಬೇಡ, ಒಂದು ಮೀಡಿಯಮ್ ಆಗಿರೋದು ಈರುಳ್ಳಿ, ಒಂದು ಕ್ಯಾರೆಟು, ಒಂದು 4 ಹಸಿಮೆಣ್ಸಿಕಾಯಿ, ಹಾಗೆ ಒಂಚೂರು ಕೊತ್ತಂಬರಿ ಸೊಪ್ಪು ರೊಟ್ಟಿಗೆ ಕಲಿಸ್ಕೊಳ್ಳೋಕ್ಕೆ ಮಿಕ್ಸ್ ಮಾಡಿಕೊಂಡು. ಸೊ ನಾನು ಇವಾಗ ಅಕ್ಕಿ ಹಸಿಟ್ಟನ್ನ, ಇದು ಅಕ್ಕಿ ಹಸಿಟ್ಟು ಅಂತಾರೆ, ಇದು ಅಂಗಡೀಲೂ ಕೂಡ ಸಿಗುತ್ತೆ, ನಾವು ಮಿಲ್ಲಲ್ಲಿ ಮಾಡಿಸ್ಕೋಬೋದು. ಈ ರೀತಿ ಇಟ್ಕೊಂಡಿದ್ದೀನಿ ಮನೇಲಿ. ಸೊ ಇಬ್ರಿಗಾಗಷ್ಟು ಮಾತ್ರ ನಾನು ಮಾಡ್ಕೋತಿರೋದು ಇದನ್ನ. ಇದಕ್ಕೆ ಟೇಸ್ಟ್ ಪುಡಿ ಹಾಕ್ತಾಯಿದ್ದೀನಿ, ಅಂದರೆ ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಅಳತೆ ಪ್ರಮಾಣದಲ್ಲಿ ನಾನು ರುಚಿ ಹಾಕೋತಾ ಇದ್ದೀನಿ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ. ಫಸ್ಟೇ ಸ್ಟಾರ್ಟಿಂಗು ಏನಕ್ಕೆ ಅಂತ ಅಂದರೆ, ನೀರು ಹಾಕಿದ್ಮೇಲೆ ಕಲಸಿದ್ರೆ ಅದು ಅಷ್ಟು ಇದಾಗಲ್ಲ, ಈಗ ಮಿಕ್ಸ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಚೆನ್ನಾಗೂ ಕೂಡ ಅದು ಟೇಸ್ಟು ಹಿಡಿಯುತ್ತೆ ಅದಕ್ಕೆ. ಸೊ ಈಗ ಒಂದು ಸ್ವಲ್ಪ ಅದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಹಾಗೆ ಈರುಳ್ಳಿ, ಕ್ಯಾರೆಟು ಇಷ್ಟೂ ಕೂಡ ಹಾಕ್ಕೊಂಡು ನಾನು ಒಂದು ಡಬ್ಬಿಗೆ ಈರುಳ್ಳಿ ಕಟ್ ಮಾಡೋದ್ರಲ್ಲಿ ನಾನು ಇವಾಗ ಅದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೋತೀನಿ. ಅಲ್ಲಿ ನಿಮಗೆ ನೋಡ್ತಾ ನೋಡ್ತಾ ಗೊತ್ತಾಗುತ್ತೆ. ಸೊ ನೀವು ಮಾಡೋ ಪ್ರತಿಯೊಂದು ಕಮೆಂಟ್ಸು ಕೂಡ ನಾನು ನೋಡ್ತಾ ಇರ್ತೀನಿ. ದಯವಿಟ್ಟು ಕಮೆಂಟ್ಸ್ ಮಾಡಿ. ನಿಮಗೆ ಕಮೆಂಟ್ಸ್ ಮಾಡಿದವ್ರಿಗೆಲ್ಲ ನೋಡ್ತಾ ಇರ್ತೀವಿ, ಓದ್ತೀನಿ ನಾನು ಡೈಲಿ, ಒಂದು ಮಿಸ್ ಮಾಡಲ್ಲ. ಹಾಗೆ ನಾನು ಪಕ್ಕದಲ್ಲಿ ಹಾರ್ಟ್ ಸಿಂಬಲ್ಗೆ ಲೈಕ್ ಕೊಟ್ಟಿರ್ತೀನಿ, ನೀವು ಅಬ್ಸರ್ವ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋ ನೋಡಿ ಪೂರ್ತಿ, ನಿಮ್ಮ ಸಪೋರ್ಟು ನಮ್ಮ ಮೇಲಿರಬೇಕು. ಏಕೆ ಅಂತಂದರೆ ನೀವು ಪೂರ್ತಿ ವೀಡಿಯೋ ನೋಡೋದ್ರಿಂದ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ನಮಗಂತೂ. ದಯವಿಟ್ಟು ಹೆಲ್ಪ್ ಮಾಡಿ, ಹಾಗೆ ವೀಡಿಯೋ ನೋಡಿ ಪೂರ್ತಿ. ನೀವು ವೀಡಿಯೋ ನೋಡೋದ್ರಿಂದ ಒಂದು 2-3 ನಿಮಿಷ ಟೈಮ್ ಕೊಟ್ಟು ವೀಡಿಯೋಸ್ ನೋಡಿ ದಯವಿಟ್ಟು, ತುಂಬಾ ಹೆಲ್ಪ್ ಆಗುತ್ತೆ. ಅರ್ಧಂಬರ್ಧ ವೀಡಿಯೋಸ್ ಅಂತೂ ದಯವಿಟ್ಟು ನೋಡಬೇಡಿ. ಏನಾದರೂ ಇದ್ದರೆ ಯಾವ ರೀತಿ ವೀಡಿಯೋಸ್ ಮಾಡಬೇಕು ಅಂತ ಹೇಳಿದ್ರೆ ದಯವಿಟ್ಟು ಮಾಡ್ತೀವಿ. ಏನಕ್ಕೆ ಅಂತಂದರೆ ನಿಮ್ಗೆ ಇಷ್ಟ ಆಗೋ ಥರ ನಾವು ವೀಡಿಯೋಸ್ ಮಾಡಿದ್ರೆ ನಮಗೂ ಖುಷಿ, ನಿಮಗೂ ಖುಷಿ ನೋಡೋಕ್ಕೆ. ಸೊ ಅದರಿಂದ ನಾನು ಕೇಳ್ಕೊತಾ ಇದ್ದೀನಿ. ಇನ್ಸ್ಟಾಗ್ರಾಮ್ ಪೇಜ್ ಕಡೆಯಿಂದ ಬಂದು ನೋಡ್ತಾ ಇರೋರೇ ಜಾಸ್ತಿ. ಯಾಕೆ ಅಂತಂದರೆ ಅಲ್ಲಿ ನಾನು ಲಿಂಕ್ನ ಮೆನ್ಷನ್ ಮಾಡಿ ಹಾಕೋದ್ರಿಂದ ಸೊ ಅಲ್ಲಿಂದ ನೀವು ಬಂದು ನೋಡ್ತಾ ಇದ್ದೀರಾ ಅನ್ನೋದು ನಂಗೆ ತುಂಬಾ ಚೆನ್ನಾಗಿ ಗೊತ್ತು. ಸೊ ಪ್ಲೀಸ್ ಎಲ್ಲರೂ ಮಿಸ್ ಮಾಡದೆ ಪೂರ್ತಿ ವೀಡಿಯೋ ನೋಡಿ ಆದಷ್ಟು.
ನೀವು ಮಾಡೋ ಒಂದೊಂದು ಕಮೆಂಟ್ಸು, ನೀವು ನೋಡೋ ಪೂರ್ತಿ ವೀಡಿಯೋಸು ತುಂಬಾ ಹೆಲ್ಪ್ ಆಗುತ್ತೆ ನನಗಂತೂ. ಅದಂತೂ ನಮ್ಮಂಥ ಹೆಣ್ಮಕ್ಳಿಗಂತೂ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನಿಮ್ಮ ಸಪೋರ್ಟು, ನಿಮ್ಮ ಪ್ರೀತಿ ಇದ್ದರೆ ನಾವು ಏನು ಬೇಕಾದರೂ ಗೆಲ್ಬೋದು ಅನ್ನೋದು ಹೇಳ್ತೀನಿ ಈ ವಿಡಿಯೋದಲ್ಲಿ. ಏನು ಬೇಕಾದರೂ ಸಾಧಿಸ್ಬೋದು. ಅದರಿಂದ ನಿಮ್ಮ ಪ್ರೀತಿ ಸಪೋರ್ಟ್ ನಮ್ಮ ಮೇಲಿರಲಿ ಅಂತ ಕೇಳ್ಕೊತೀವಿ. ಒಂದು 4 ಹಸಿಮೆಣ್ಸಿಕಾಯಿ ಹಾಗೆ ಒಂದು ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೋತಾ ಇದ್ದಿದ್ದು. ಈಗ ಅದನ್ನ ಕ್ಲೋಸ್ ಮಾಡಿಬಿಟ್ಟು ಅದನ್ನ ಈ ರೀತಿ ಇದು ಮಾಡಿಕೊಂಡು ಫುಲ್ಲು ಅದು ಒಂಥರ ಸಣ್ಣದಾಗಿ ಕಟ್ ಮಾಡಿರುತ್ತೆ, ಚೆನ್ನಾಗಿರುತ್ತೆ ಅದು. ಅದಕ್ಕೆ ಈರುಳ್ಳಿ ಕಟ್ ಮಾಡೋದು ಆನ್ಲೈನಲ್ಲಿ ಇದನ್ನ ನಾನು ಬುಕ್ ಮಾಡಿ ತರಿಸ್ಕೊಂಡಿರೋದು. ತುಂಬಾ ಸಣ್ಣದಾಗಿ ಈರುಳ್ಳಿ ಎಲ್ಲ ಕಟ್ ಮಾಡುತ್ತೆ. ಸೊ ನನಗಂತೂ ಕಣ್ಣೀರೇ ಬಂದ್ಬಿಡ್ತು ಗುರು ಈರುಳ್ಳಿ ಕಟ್ ಮಾಡೋದ್ರಿಂದ. ನೋಡಿ, ಈ ರೀತಿ ಫುಲ್ಲು ಸಣ್ಣದಾಗಿ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಮೂರು ಕೂಡ ಹಾಕ್ಬಿಟ್ರು. ನಾನು ಇದು ಕಟ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಅಕ್ಕಿ ಹಸಿಟ್ಟು ಏನು ಇಟ್ಟಿದ್ದೆ ನಾನು ಕಲಿಸ್ಕೊಳ್ಳೋದಂತ ಅದರೊಳಗೆ ಹಾಕ್ತಿದ್ದೀನಿ. ಹಾಗೆ ಈಗ ನಾನು ಒಂದೇ ಒಂದು ಕ್ಯಾರೆಟು ಇಲ್ಲ ಒಂದು ಅಥವಾ ಎರಡು ಕ್ಯಾರೆಟು ನಾನು ತುರ್ಕೋತೀನಿ. ತುರ್ಕೊಂಡು ಅದನ್ನು ಕೂಡ ನಾನು ಇವಾಗ ಅಕ್ಕಿ ಹಸಿಟ್ಟೊಳಗೆ ನಾನು ಮಿಕ್ಸ್ ಮಾಡ್ಕೋತೀನಿ. ಏಕೆ ಅಂತ ಅಂದರೆ ಕ್ಯಾರೆಟ್ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ರೊಟ್ಟಿ ತಿನ್ನೋಕ್ಕೆ. ಬರ್ಬರಿದು ರೊಟ್ಟಿ ತಿನ್ನೋಕ್ಕೆ ಆಗಲ್ಲ ನನಗಂತೂ. ಅದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟೆಲ್ಲ ಹಾಕ್ಕೊಂಡು ಅದನ್ನ ನೀಟಾಗಿ ಕಲಸಿ, ಹಿಟ್ಟು ಥರ ಕಲಸಿ ರೊಟ್ಟಿ ಹಾಕ್ತೀನಿ. ಅದರಿಂದ ಅದು ಚೆನ್ನಾಗಿರುತ್ತೆ. ನೀವು ಒಂದು ಸಲ ಮಾಡಿ, ಒಂದು ಸಲ ಅಲ್ಲ, ನೀವು ಮಾಡಿ ತಿನ್ನಿ, ತುಂಬಾ ರುಚಿಕರವಾಗಿರುತ್ತೆ, ಹಾಗೆ ತುಂಬಾ ಟೇಸ್ಟ್ ಕೊಡುತ್ತೆ. ಬರೀ ರೊಟ್ಟಿ ಹಾಕೋ ತಿಂದರೆ ಅದು ಅಷ್ಟು ಟೇಸ್ಟ್ ಅನಿಸಲ್ಲ. ಬಟ್ ಈ ರೀತಿ ಮಸಾಲ ಅಂದರೆ ಒಳಗೆ ಈ ರೀತಿ ಎಲ್ಲ ಮಿಕ್ಸಲ್ಲಿ ಹಾಕಿ ರೊಟ್ಟಿ ತಟ್ಟೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ನಾನು ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಕ್ಯಾರೆಟ್ ನೋಡ್ತಿರ್ಬೋದು ನೀವು. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡಿ, ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ. ಪೂರ್ತಿ ವೀಡಿಯೋ ನೋಡಿ, ಆದಷ್ಟು ನಮ್ಮಂಥ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀವಿ ಅಷ್ಟೇ, ಮತ್ತೇನೂ ಕೇಳೋಲ್ಲ ನಾವು. ದಯವಿಟ್ಟು ಪೂರ್ತಿ ವೀಡಿಯೋ ನೋಡಿ. ಇದನ್ನ ನೀಟಾಗಿ ನಾನು ಕಲಿಸ್ಕೋತೀನಿ, ನೀರು ಹಾಕ್ದೆ ಕಲಿಸ್ಕೋತೀನಿ. ಯಾಕೆಂದರೆ ನೀರು ಹಾಕಿದ್ರೆ ಅದು ಕಲ್ಸೋಕ್ಕೊಂದು ಹದ ಸಿಗೋಲ್ಲ. ಅದರಿಂದ ನಾನು ನೀರು ಹಾಕ್ದೆ ಕಲಿಸ್ಬಿಡ್ತೀನಿ. ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಇದಕ್ಕೆ ನೀರನ್ನ ಆ್ಯಡ್ ಮಾಡ್ತೀನಿ. ಆವಾಗ ಅದು ನೀಟಾಗಿ ಅದು ಹದವಾಗಿ ಸಿಗುತ್ತೆ. ಅದು ಬೆಳಕಿಗೆ ಕಾಣ್ತಿಲ್ಲ ನಿಮಗೆ, ಸೊ ಅದು ಕ್ಲಿಯರಾಗಿ ಕಾಣ್ತಿಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಈಗ ನೀರು ಹಾಕ್ತಾಯಿದ್ದೀನಿ. ನೀರು ಎಷ್ಟು ಬೇಕೋ ಅಳತೆ ಪ್ರಮಾಣದಲ್ಲಿ ನೀರು ಹಾಕ್ಕೊಂಡಿದ್ದೀನಿ ನಾನು. ಅದಕ್ಕೆ ಹಾಕ್ಕೊಂಡು ತುಂಬ ತೆಳ್ಳಗೂ ಕಲಿಸ್ಬಾರ್ದು, ತುಂಬ ಗಟ್ಟಿಗೂ ಕಲಿಸ್ಕೊಬಾರ್ದು. ಹಿಟ್ಟನ್ನ ಒಂದು ಮೀಡಿಯಮಲ್ಲಿ ಕಲಿಸ್ಕೋಬೇಕು. ರೊಟ್ಟಿ ತಟ್ಟೋ ಹದದಲ್ಲಿ ಗೊತ್ತಾಗ್ಬಿಡ್ಬೇಕು. ತುಂಬ ತೆಳ್ಳೆ ಆದರೆ ಅದು ನಾವು ಕಟ್ ಅಂದರೆ ಪೇಪರ್ ಮೇಲೆ ಅಲ್ವಾ ಇದನ್ನ ತಟ್ಟೋದು, ಅದರಿಂದ ಅದಕ್ಕೆ ಅಂಟ್ಕೊಳ್ಳುತ್ತೆ. ಸೊ ಒಂದು ಮೀಡಿಯಮಾಗಿ, ಅತಿ ಗಟ್ಟಿನೂ ಇರಬಾರ್ದು, ಅತಿ ತೆಳ್ಳನೂ ಇರಬಾರ್ದು, ಒಂದು ಮೀಡಿಯಮ್ ಆಗಿದ್ದರೆ ಸೊ ಅದು ತಟ್ಟೋಕ್ಕೆ ಕೈಲಿ ಹದವಾಗಿರುತ್ತೆ. ಅದು ನಾನು ನಿಮಗೆ ಹೋಗ್ತಾ ನಿಮಗೆ ಹೇಳ್ತೀನಿ ಯಾವ ರೀತಿ ತಟ್ಟಿ ನಾನು ರೊಟ್ಟಿ ಹಾಕಿದ್ದೀನಿ ಏನು ಅಂತ. ಸೊ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ ಹೋಗ್ತಾ ಹೋಗ್ತಾ ಯಾವ ರೀತಿ ಮಾಡಿದ್ದೀನಿ ಏನು ಅಂದ್ಬಿಟ್ಟು. ಈ ರೀತಿ ನೀಟಾಗಿ ಹೊಂದಿಸ್ಕೊಂಡು ಎಲ್ಲನೂ ಹಿಟ್ಟೆಲ್ಲನೂ ಕಲಿಸ್ಕೋಬೇಕು. ಕಲಸು ನಾನಂತೂ ಈ ರೀತಿ ಕಲಸಿ ಇಟ್ಕೋತಾ ಇದ್ದೀನಿ. ಇದೊಂದು ಸ್ವಲ್ಪ ಒಂದು 5-10 ನಿಮಿಷ ಒಂದು ಸ್ವಲ್ಪ ಎತ್ತಿಟ್ಬಿಡ್ತೀನಿ. ಆ ಕಲ್ಸಿದ ತಕ್ಷಣ ಯಾರೂ ಹಾಕೋಕೆ ಹೋಗ್ಬೇಡಿ, ಯಾಕೆ ಅಂತಂದರೆ ಅದೆಲ್ಲ ನೋಡಿ ಈ ರೀತಿ ಕಲಸಿಟ್ಕೋಬೇಕು. ಒಂದು 5-10 ನಿಮಿಷ ಬಿಟ್ಟು ಹಾಕಿದ್ರೆ ಚೆನ್ನಾಗಿ ಬರುತ್ತೆ ರೊಟ್ಟಿ ಅನ್ನೋದು ಅಷ್ಟೇ. ಅಲ್ಲೇ ಹಾಕಿದ್ರೆ ಅಷ್ಟು ಹದವಾಗಿ ತಟ್ಟಿದ್ರೆ ನೀಟಾಗೂ ಬರೋಲ್ಲ, ಇಲ್ಲ ಪೇಪರ್ಗೆ ಅಂಟುತ್ತೆ, ಇಲ್ಲ ತವಕ್ಕೆ ಅಂಟುಕೊಳ್ಳುತ್ತೆ. ಆದ್ದರಿಂದ ಒಂದು 5-10 ನಿಮಿಷ ಬಿಟ್ಟು ನೀವು ಇದು ಮಾಡಿ. ಸೊ ಟೀ ಹಂಗೆ ಮಡಗ್ಬಿಟ್ಟಿದ್ದೆ ನಾನು, ಕುಡ್ದಿರಲಿಲ್ಲ. ಬೆಳಗ್ಗೆನೇ ಟೀ ಕುಡಿಲಿಲ್ಲ ಅಂದರೆ ಆಗಲ್ಲ ನನಗೆ, ತಲೆನೋವು ಬರುತ್ತೆ. ಅದರಿಂದ ಟೀ ಕುಡ್ಕೊಂಡು ಸೊ ಕುಡಿಲಿಲ್ಲ ಅಂತಂದರೆ ನನಗೆ ಆಗೋದೇ ಇಲ್ಲ. ತಲೆನೋವು ಅನ್ನೋದು ಒಂಥರ ಅಡಿಕ್ಟ್ ಆಗ್ಬಿಟ್ಟೈತೆ ನನಗೆ, ತಲೆನೋವು ಬಂದ್ಬಿಡುತ್ತೆ. ಸೊ ಕುಡಿಲಿಲ್ಲ ಅಂದಿದ್ದ ದಿವಸ ನಂಗೆ ತಲೆನೋವು ಬಂದ್ಬಿಡುತ್ತೆ. ಇಲ್ಲಾಂದರೆ ಏನಾದ್ರು ಯೋಚನೆ ಮಾಡಿದ್ರೆ ತಲೆನೋವು ಬರುತ್ತೆ. ಈ ಎರಡೇ ವಿಷಯಕ್ಕೆ ನಂಗೆ ಬರೋದು ತಲೆನೋವು, ಇಲ್ಲಾಂದರೆ ತಲೆನೋವು ಬರೋಲ್ಲ. ಟೀ ಅಂತೂ ಕುಡ್ದಾಯಿತು. ನೆಕ್ಸ್ಟು ಈಗ ಚಟ್ನಿ ಆಡಿಸ್ಕೊಳ್ಳೋಣ ಅಂದ್ಬಿಟ್ಟು ಅದಕ್ಕೆ ನಾನು ಒಂದು ಬೆಳ್ಳುಳ್ಳಿ ಇಟ್ಕೋತಾ ಇದ್ದೀನಿ ನಾನು ಇವಾಗ. ನೀವು ನೋಡ್ತಿರ್ಬೋದು, ಒಂದು ಬೆಳ್ಳುಳ್ಳಿನ ನಾನು ಇವಾಗ ಅದಕ್ಕೆ ಇಟ್ಕೋತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿಕಾಯಿ, ಒಂದು ಸ್ವಲ್ಪ ಕಾಯಿ ತುರಿನ ನಾನು ತುರಿದಿಟ್ಕೊಂಡು ಬಾಕ್ಸಲ್ಲಿ ಯಾವಾಗಲೂ ಇಟ್ಕೊಂಡಿರ್ತೀನಿ. ನಿಮಗೆ ಆ ಕಡೆ ಇಟ್ಟಿದ್ದೀನಿ, ಅದು ನಿಮಗೆ ಆ್ಯಡ್ ಮಾಡುವಾಗ ನಾನು ನೀವೇ ನೋಡ್ತೀರ. ಸೊ ಒಂದು ಸ್ವಲ್ಪ ಕಾಯಿ ತುರಿ, ಹಾಗೆ ಒಂದು ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ 4ರಿಂದ 5. ತುಂಬ ಖಾರ ಇದ್ದರೆ ಹಸಿಮೆಣ್ಸಿಕಾಯಿ ಒಂದು 3 ಹಾಕ್ಕೊಳ್ಳಿ, ಇಲ್ಲ ಖಾರ ಇಲ್ಲ ಒಂದು ಮೀಡಿಯಮ್ ಆಗೈತೆ ಅಂದರೆ ಒಂದು 5 ಹಾಕ್ಕೊಳ್ಳಿ. ಇಬ್ರಿಗೆ ಅಲ್ವಾ, ಅದರಿಂದ ಒಂದು 5 ಹಾಕೋತಾ ಇದ್ದೀನಿ, ಅದು ಅಷ್ಟು ಖಾರ ಇಲ್ಲ. ಸೊ ಸ್ವಲ್ಪ ಕಾಯಿ ತುರಿಯೋದನ್ನ ನಾನು ಪೂರ್ತಿ ಹಾಕೋದಲ್ಲಿ ಇರೋದೇ ಒಂದು ಸ್ವಲ್ಪ, ಅದರಿಂದ ನಾನು ಎಲ್ಲನೂ ಹಾಕೋತಾ ಇದ್ದೀನಿ. ಅದಕ್ಕೆ ಒಂಚೂರು ಟೇಸ್ಟ್ ಪುಡಿ, ಹಾಗೆ ಕಡಲೆ ಇದ್ದರೆ ಕಡಲೆ ಹಾಕ್ಕೊಳ್ಳಿ, ಕಡಲೆ ಚೆನ್ನಾಗಿರುತ್ತೆ. ಬಟ್ ಕಡಲೆ ಖಾಲಿ ಆಗೈತೆ ಅಂದ್ಬಿಟ್ಟು ನಾನು ಹಾಕಲಿಲ್ಲ, ಕಡಲೆ ಹಾಕಿಲ್ಲ ನಾನು. ನೀವಿದ್ದರೆ ಆ್ಯಡ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಅಂದ್ಕೋಬೋದು ಏನಪ್ಪ ಇದು ಡೈಲಿ ನಾವೆಲ್ಲ ಮಾಡ್ದೋದು ಅಡುಗೆನ ಹಾಗೆ ಹೀಗೆ ಅಂತ. ನಾನು ಮಾಡೋ ರೀತಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ನನಗೆ ಡಿಫ್ರೆಂಟಾಗೆಲ್ಲ ಮಾಡೋಕ್ಕೆ ಬರೋಲ್ಲ. ಏನು ಮಾಡ್ತೀವಿ ನಾವೇನು ಮಾಡ್ತೀವಿ ಅದನ್ನ ನಿಮ್ಮ ಜೊತೆ ಹೇಗೆ ಮಾಡ್ತೀವಿ ಅನ್ನೋದು ತಿಳಿಸ್ಕೊಡ್ತೀವಿ. ಬಟ್ ನೀವು ಒಂದು ಸಲ ಮನೇಲಿ ಮಾಡೋದ್ರಿಂದ ನಮಗೇನೋ ಒಂಥರ ಖುಷಿ. ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮಾಡಿರೋರು.
ನನ್ನ ವೀಡಿಯೋಸ್ ನೋಡಿ ಮನೇಲಿ ಮಾಡಿದವರು ದಯವಿಟ್ಟು ಕಮೆಂಟ್ ಮಾಡಿ. ನಾನು ಅದಕ್ಕೆ ರಿಪ್ಲೈ ಅಂತೂ ಕೊಟ್ಟೇ ಕೊಡ್ತೀನಿ, ಮಿಸ್ ಮಾಡಲ್ಲ. ದಯವಿಟ್ಟು ಪ್ಲೀಸ್ ಸಪೋರ್ಟ್ ಮಾಡಿ. ನಾನು ಇವಾಗ ಅದನ್ನ ರುಬ್ಕೊಳ್ಳೋದು ಅಂದ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡಿದೆ ನಾನು ಲಾಸ್ಟ್ನಲ್ಲಿ. ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ, ಅತಿಯಾಗಂತೂ ನೀರು ಉಯ್ಯೋಕೆ ಹೋಗಬೇಡಿ ಯಾರು, ದಯವಿಟ್ಟು ಗೊತ್ತಿಲ್ಲದವರು. ಯಾವ ರೀತಿ ಏನು ಅಂತ. ನನಗೆ ವಾಯ್ಸ್ ಡಬ್ಬಿಂಗ್ ಮಾಡೋದು ಅಂದರೆ ಬೇಜಾರು. ವಾಯ್ಸ್ ಅಲ್ಲೇ ಕೊಟ್ಕೊಂಡು ಅಲ್ಲೇ ವೀಡಿಯೋ ಮಾಡೋದ್ರಿಂದ ಏನೋ ಒಂಥರ ಖುಷಿ. ಬಟ್ ವಾಯ್ಸ್ ಡಬ್ಬಿಂಗ್ ಮಾಡೋದು ಅಂದರೆ ನನಗೆ ನಿಜವಾಗ್ಲೂ ಇಷ್ಟನೇ ಆಗೋಲ್ಲ, ಏನಕ್ಕೆ ಅಂತಲೇ ಗೊತ್ತಿಲ್ಲ. ಅದು ಅಷ್ಟು ನನಗೆ ವೀಡಿಯೋಸು ಓಡೋದಿಲ್ಲ, ಅದರಿಂದ ನನಗೆ ಬೇಜಾರು ವಾಯ್ಸ್ ಕೊಡೋಕ್ಕೆ. ಬಟ್ ಅಲ್ಲೇ ಮಾತಾಡ್ಕೊಂಡು ನಾನು ಅಲ್ಲೇ ಫನ್ನಿಯಾಗಿದ್ರೇ ಅದು ಚೆಂದ ವೀಡಿಯೋದಲ್ಲಿ. ವಾಯ್ಸ್ ಡಬ್ಬಿಂಗ್ ಮಾಡೋಕ್ಕಂತೂ ದಯವಿಟ್ಟು ನನಗಂತೂ ಇಷ್ಟನೇ ಇಲ್ಲ. ಅದು ಮನೆ ಪಕ್ಕದಲ್ಲಿ ತುಂಬ ಡಿಸ್ಟರ್ಬೆನ್ಸ್ ಇತ್ತು ಅಂದ್ಬಿಟ್ಟು ನಾನು ವಾಯ್ಸು ಕೊಡ್ತಾಯಿದ್ದೀನಿ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡಿ. ಇದನ್ನ ನಾನಿವಾಗ ರುಬ್ಕೊಬಿಡೋಣ ಅಂದ್ಬಿಟ್ಟು ಅದೆಲ್ಲ ಒಂಚೂರು ಸೈಡಿಗೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ರೊಟ್ಟಿ ನಾನು ತಟ್ಟಿದ್ನೋ ತಟ್ಟಲಿಲ್ವೋ ಅಂತ ನಿಮಗೆ ಲಾಸ್ಟಲ್ಲಿ ಗೊತ್ತಾಗುತ್ತೆ. ರೊಟ್ಟಿ ನಾನು ತಟ್ಟಿದ್ನೋ ತಟ್ಟಲಿಲ್ವೋ, ಅದನ್ನ ತಟ್ಟಿ ತಿನ್ನೋ ಏನು ಅಂತ ನಿಮಗೆ ಲಾಸ್ಟ್ನಲ್ಲಿ ಗೊತ್ತಾಗುತ್ತೆ. ವೀಡಿಯೋ ನೋಡಿ ಲಾಸ್ಟ್ವರೆಗೂ. ಅದು ತುಂಬ ರುಬ್ಕೊಳ್ಳೋದು ಒಂದು ಮೀಡಿಯಮಾಗಿ ರುಬ್ಬಿರ್ತೀನಿ ರೊಟ್ಟಿಗಳನ್ನು. ಸೊ ಮೀಡಿಯಮಾಗಿ ರುಬ್ಕೊಂಡು ಇದು ಮಾಡ್ಕೊಳ್ಳಿ. ಸೊ ಈ ವಿಡಿಯೋನ ನೀವು ಏನು ಮಾಡೋದು ಯಾಕೆಂದರೆ ನೆಕ್ಸ್ಟ್ ಬ್ಲಾಗಲ್ಲಿ ನಾನು ರೊಟ್ಟಿ ಯಾವ ರೀತಿ ತಟ್ಟಿ ಏನು ಅಂತ ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಆ ವಿಡಿಯೋ ಆ ರೊಟ್ಟಿ ಹೇಗೆ ತಟ್ಟಿ ಹೇಗೆ ತಟ್ಟಿ ನಾನು ಇದು ಮಾಡಿದೆ ಅಂತ ನೋಡೋ ಕುತೂಹಲ ನಿಮಗಿದ್ರೆ ದಯವಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ, ನೋಡಿ, ಮಿಸ್ ಮಾಡದೆ. ಪ್ಲೀಸ್ ಸಪೋರ್ಟ್ ಮಾಡಿ ಎಲ್ಲರೂ ದಯವಿಟ್ಟು. ನೀವು ಸಪೋರ್ಟ್ ಮಾಡೋದ್ರಿಂದ ತುಂಬ ತುಂಬ thank you so much once again. Comment ಬಾಕ್ಸಲ್ಲಿ ಕಮೆಂಟ್ಸ್ ಹಾಕಿ, ನಾನು ನೋಡ್ತೀನಿ. ಪದೇ ಪದೇ ಹೇಳೋಕ್ಕಾಗಲ್ಲ. ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ಮೆಸೇಜ್ ಮಾಡ್ತಾರೆ, ಯಾಕೆಂದರೆ ಅಲ್ಲಿ ರಿಪ್ಲೈ ಕೊಡೋಕ್ಕಾಗಲ್ಲ. ದಯವಿಟ್ಟು ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಪ್ರತಿ ಒಂದು ವೀಡಿಯೋಸ್ಗೂ ಕೂಡ ನಾನು ವೀಡಿಯೋಸಲ್ಲೂ ಕಮೆಂಟ್ ಮಾಡಿದರೆ ದಯವಿಟ್ಟು ನಾನು ರಿಪ್ಲೈ ಕೊಡ್ತೀನಿ ಆದಷ್ಟು. ಇಲ್ಲಾಂದರೆ ಪಕ್ಕದಲ್ಲಿ ಹಾರ್ಟ್ ಸಿಂಬಲ್ ಆದರೂ ಲೈಕ್ ಕೊಟ್ಟಿರ್ತೀನಿ. ಹಾಗೆ ಮತ್ತೆ ಹೇಳ್ತಾ ಇದ್ದೀನಿ, ಇನ್ನೂ ಯಾರಾದ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಮತ್ತೆ ಸಿಗೋಣ ಮತ್ತೊಂದು ವೀಡಿಯೋದಲ್ಲಿ, ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. ಸೊ ನೆಕ್ಸ್ಟ್ ಬ್ಲಾಗ್ ಏನಿರುತ್ತೆ ಏನು ಅಂತ ತಿಳಿಸ್ತೀನಿ ನಿಮಗೆ. So take care, love you all, bye bye.
ರೊಟ್ಟಿ ಕವರ್ ಅದ ಮಾಡ್ಕೊತಿದ್ದೀನಿ, ಬಟ್ ರೊಟ್ಟಿ ನೆಕ್ಸ್ಟ್ ವೀಡಿಯೋದಲ್ಲಿ ಬ್ಲಾಗಲ್ಲಿ ಬರುತ್ತೆ. ಮಿಸ್ ಮಾಡದೆ ವಿಡಿಯೋ ನೋಡಿ. Thank you all. ಮತ್ತೆ ಹೇಳ್ತಾ ಇದ್ದೀನಿ, bye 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 bye.